ಪೂಜ್ಯ ಗುರೂಜಿಯವರಾಗಿರ್ತಕ್ಕಂಥ ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹಲವಾರು ರಾಜಕೀಯ ಮುಖಂಡರ ನೇತೃತ್ವದಲ್ಲಿ ರಾಜ್ಯದ ಇತಿಹಾಸ ಪರಂಪರೆಯಲ್ಲಿ ಪಂಚಮಸಾಲಿ ಸಮಾಜ ದೇಶಕ್ಕೆ ಲೋಕಕ್ಕೆ ಅನ್ನ ನೀಡ್ತಕ್ಕಂಥ ಸಮಾಜ ಮತ್ತು ಶಾಂತಿ ಸಹಬಾಳ್ವೆಗೆ ಹೆಸರಾಗಿರ್ತಕ್ಕಂಥ ಸಮಾಜ. ಇವತ್ತಿನ ದಿವಸ ಒಂದು ಕೋಟಿಗೆ ಕೂಡ ಮಿಕ್ಕಿ ಇರ್ತಕ್ಕಂಥ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಒಂದು ಬಲಾಢ್ಯ ಸಮಾಜ. ಆದರೂ ಕೂಡ ನಮ್ಮ ಸಮಾಜಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷ ಆದರೂ ಕೂಡ I A S, I P S, K A S ಮಟ್ಟದ ಒಂದು ಅಧಿಕಾರಯುತ ಹುದ್ದೆಗಳಲ್ಲಿ ಆಗಲಿ, ಸರ್ಕಾರಿ ಸೌಲಭ್ಯಗಳಾಗಲಿ, ಶೈಕ್ಷಣಿಕ ಸೌಲಭ್ಯಗಳಾಗಲಿ ಸ್ವಲ್ಪದರಲ್ಲೇ ವಂಚಿತರಾಗ್ತಾ ಇದ್ದಾರೆ. ನಮ್ಮ ಪ್ರತಿಭಾವಂತ ಮಕ್ಕಳ ಒಂದು ಭವಿಷ್ಯ ಈ ಒಂದು ಸರ್ಕಾರಿ ಸೌಲಭ್ಯಗಳಿಲ್ಲದೆ ಕಬರಿ ಹೋಗ್ತಾ ಇದ್ದಾವೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಪಂಚಮಸಾಲಿ ಪ್ರಥಮ ಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಶಾಂತ ರೀತಿಯಾಗಿ ಜನರನ್ನು ಸಂಘಟಿಸಿ, ಸಮಾಜವನ್ನು ಸಂಘಟಿಸಿ ಬಹಳ ಒಂದು ಅದ್ಭುತ ಕಾರ್ಯವನ್ನು ಮಾಡಿ ನಮ್ಮ ಸಮಾಜದಲ್ಲಿ ಅರಿವನ್ನು ಉಂಟು ಮಾಡಿ ಜಾಗೃತಿಯನ್ನು ಮಾಡಿ ರಾಜ್ಯ ಮಟ್ಟದಲ್ಲಿ ನಾನಾ ಹಂತದ ಹೋರಾಟವನ್ನು ಮಾಡಿ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಟು ಡಿ ಅನ್ನು ಕೊಟ್ಟು ಕೈ ತಗೊ ಕೈ ತೊಳ್ಕೊಂಡು ಬಿಟ್ಟಿತು. ಅದು ಮತ್ತು ನ್ಯಾಯಾಲಯ ಅಂಗಳದಲ್ಲಿ ಹೋಯಿತು. ಇವತ್ತು ಕೂಡ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಒಂದು ವಿಧಾನಸೌಧ, ಸುವರ್ಣ ವಿಧಾನಸೌಧದ ಕಡೆಗೆ ಬೆಳಗಾವಿಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಒಂದು ಟು ಎ ಮೀಸಲಾತಿ ಸೌಲಭ್ಯವನ್ನು ಕಲ್ಪಿಸಿ ಅಂತೇಳಿ ಹೋರಾಟಗಾರರು ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಆಡಳಿತ ಯಂತ್ರವನ್ನು ದುರ್ಬಳಕೆ ಮಾಡಿಕೊಂಡು ಪೊಲೀಸರನ್ನ ಮೂಲಕ ಒಂದು ಹೋರಾಟಗಾರರ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಅದನ್ನು ನಾವು ಬಹಳ ಉಗ್ರವಾಗಿ ಖಂಡಿಸುತ್ತೇವೆ. ಸಮವಸ್ತ್ರದಲ್ಲಿರ್ತಕ್ಕಂಥ ವಕೀಲರ ಮೇಲೆ, ಮುಗ್ಧ ರೈತರ ಮೇಲೆ, ಮುಗ್ಧ ಮಹಿಳೆಯರ ಮೇಲೆ, ಯುವಕರ ಮೇಲೆ, ಹಿರಿಯ ನಾಗರಿಕರ ಮೇಲೆ ಒಂದು ನಾನಾ ರೀತಿಯಾಗಿ ಥಳಿಸಿ ಕೈಕಾಲು ಮುರಿದು ತಲೆ ಒಡೆದು ರಕ್ತಪಾತ ಮಾಡಿ ಆಸ್ಪತ್ರೆಗೆ ಸೇರಿಸುವಂತೆ ಮಾಡುವುದಲ್ಲದೆ ಒಂದು ಹಂತದಲ್ಲಿ ನಮ್ಮ ಸಮಾಜದ ಮುಖಂಡರು ಸ್ವಾಮೀಜಿಯವರನ್ನು ಕೂಡ ಅವರು ಹೋರಾಟದ ಮೂಲಕ ಹತ್ತಿಕ್ಕಲು ಪ್ರಯತ್ನಿಸಿ ನಮ್ಮ ಸ್ವಾಮೀಜಿಯವರನ್ನು, ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರನ್ನು ಹಾಗೂ ವೀರಣ್ಣ ಕಡಾಡಿ ಅವರನ್ನು, ಅರವಿಂದ್ ಬೆಲ್ಲದವರನ್ನು, ಅನೇಕ ಮುಖಂಡರನ್ನು ತಮ್ಮ ಪೊಲೀಸರ ವಶಕ್ಕೆ ತೆಗೆದುಕೊಂಡು ಹೋರಾಟಗಾರರ ಮೇಲೆ ಸುಳ್ಳು ದಾಖಲೆ ಮಾಡತಕ್ಕಂಥ ದಾಖಲಿಸ್ತಕ್ಕಂಥ ಪ್ರ ಪ್ರಯತ್ನವನ್ನು ಮಾಡಿದ್ದಾರೆ.
ಅದನ್ನೆಲ್ಲ ನೋಡಿ ಕಣ್ಣಾರೆ ಕಂಡಿರ್ತಕ್ಕಂಥ ಪಂಚಮಸಾಲಿ ಸಮಾಜ, ಶಾಂತಯುತವಾಗಿ ಇರ್ತಕ್ಕಂಥ ಸಮನ ಸಮಾಜಕ್ಕೆ ಇವತ್ತು ಒಂದು ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರಿಗೆ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ, ನಮ್ಮ ಹಕ್ಕನ್ನು ನಾವು ಕೇಳ್ತಕ್ಕಂಥ, ಸಂವಿಧಾನಬದ್ಧವಾಗಿ ಶಾಂತಯುತವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಹೋರಾಟವನ್ನು ನಾವು ಕೈಗೊಳ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲೂ ಕೂಡ ನಮ್ಮ ಸ್ವಾಮೀಜಿಯವರು, ನಮ್ಮ ಮುಖಂಡರು ಕೊಡ್ತಕ್ಕಂಥ ಕರೆ ಮೇರೆಗೆ ನಾನಾ ಹಂತದ ಹೋರಾಟಗಳನ್ನು ನಾವು ಮಾಡಲಿದ್ದೇವೆ. ಆದರೆ ನಾವು ಎಂದೂ ಕೂಡ ಸರ್ಕಾರದ ಒಂದು ಆಡಳಿತ ಯಂತ್ರವನ್ನು ದುರ್ಬಳಕೆ ಮಾಡ್ಕೊಳ್ಳೋದಿಲ್ಲ, ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ನಾವು ಶಾಂತ ಪ್ರಿಯರು. ಜೊತೆಗೆ ಇನ್ನಿತರ ಸಮುದಾಯಕ್ಕೂ ಕೂಡ ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ಳೋರು ನಾವು. ಯಾವುದೇ ಸಮಾಜದ ಹಕ್ಕನ್ನು ಕಸಿದುಕೊಂಡು ನಮಗೆ ಕೊಡ್ರಿ ಅಂತ ನಾವು ಎಂದೂ ಕೇಳಿಲ್ಲ, ನಮ್ಮ ಸ್ವಾಮೀಜಿಯವರು ಕೇಳಿಲ್ಲ. ಬೇರೆಯವ್ರಿಗೆ ಅವ್ರ ಹಕ್ಕನ್ನು ಕಲ್ಪಿಸಿ, ನಮಗೂ ಕೂಡ ನಮ್ಮ ಹಕ್ಕನ್ನು ಕಲ್ಪಿಸಿ, ಈ ದೇಶದಲ್ಲಿ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕು ಅದನ್ನು ನಾವು ಪ್ರತಿಪಾದನೆ ಮಾಡ್ತಾ ಇದೀವಿ. ಇದು ಯಾವುದೂ ತಪ್ಪಲ್ಲ. ಆದರೆ ಸರ್ಕಾರದ ಒಂದು ಆಡಳಿತ ಯಂತ್ರದಿಂದ ಕೊಡುವುದು ಅದಕ್ಕೆ ಖಾತ್ರಿ ಇಲ್ಲ. ಆ ಕಾರಣಕ್ಕಾಗಿ ಇದು ಕೊಡ್ತಾ ಇಲ್ಲ. ನಾವು ರಾಜ್ಯಪಾಲರಿಗೆ ಮಧ್ಯ ಪ್ರವೇಶಿಸಿ ಈ ಸರ್ಕಾರವನ್ನು ವಜಾಗೊಳಿಸಬೇಕು ಮತ್ತು ಕೇಂದ್ರ ಸರ್ಕಾರವು ಕೂಡ ಮಧ್ಯ ಪ್ರವೇಶಿಸಿ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಒ ಬಿ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿಸಬೇಕು. ಮತ್ತು ಅವರು ಕೂಡ ಗೃಹ ಸಚಿವರು, ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಈ ಸರ್ಕಾರದ ಒಂದು ದುರಾಡಳಿತವನ್ನು ಖಂಡಿಸಿ ಇದನ್ನು ಕೂಡಲೇ ವಜಾಗೊಳಿಸ್ಬೇಕಂತ ಹೇಳಿ ನಾವು ಆಗ್ರಹಿಸಿ ಸಮಸ್ತ ವಿಜಯಪುರ ಜಿಲ್ಲೆಯ ಪಂಚಮಸಾಲಿ ಸಮಾಜ ವಕೀಲ ಬಾಂಧವರು ನಾವು ಪ್ರತಿಭಟನೆಯನ್ನು ಮಾಡಿ ಈ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯಪಾಲರಿಗೆ ಮನವಿಯನ್ನು ಅರ್ಪಣೆ ಮಾಡಿದ್ದೀವಿ. ಈ ನನ್ನ ಹೆಸರು ದಾನೇಶ್ ಚೌಟಿ, ನ್ಯಾಯವಾದಿ, ವಿಜಯಪುರ.
ಸರ್, ಜನರಿಗೆ ಕರೆಕ್ಟ್ ಆಗಿ ಹೇಳಿ, ಯಾವ ಕೆಟಗರಿ ಇದೆ ಎಕ್ಸಾಕ್ಟ್ಲಿ? ಟು ಎ ಕೆಟಗರಿನಲ್ಲಿ ಅಪ್ಲೈ ಮಾಡೋದ್ರಿಂದ ಎಷ್ಟು ಪರ್ಸೆಂಟ್ ನಿಮಗೆ ರಿಸರ್ವೇಷನ್ ಸಿಗುತ್ತೆ, ಅದ್ರ ಬಗ್ಗೆ ಕ್ಲಾರಿಟಿ ಆಗಿ.
ನಮಗೀಗಾಗಲೇ ತ್ರೀ ತ್ರೀ ಬಿ ಪ ಮೀಸಲಾತಿ ಸೌಲಭ್ಯ ಸಿಗ್ತಾ ಇದೆ. ಆದರೆ ಕೂಡ ನಾವು ಐದು ಪರ್ಸೆಂಟೇಜ್ ಅದು ಸಿಗ್ತಾ ಇದ್ದ ಕಾರಣ ಬಹುದೊಡ್ಡ ಐದಕ್ಕಿಂತಲೂ ಕಡಿಮೆನೇ ಅದ. ಆ ಬಹುದೊಡ್ಡ ಒಂದು ಸಮಾಜಕ್ಕೆ ಈ ಐದು ಪರ್ಸೆಂಟೇಜ್ ಮೀಲ್ ಮೀಸಲಾತಿ ಸಾಕ್ತಾ ಸಾಕಾಗ್ತಾ ಇಲ್ಲ. ಈಗಾಗಲೇ ಹಲವಾರು ಜನ ಟು ಎ ಅಲ್ಲಿ ಮೀಸಲಾತಿಯನ್ನು ಪಡಿತಾ ಇದ್ದಾರೆ. ಅವರು ಕೂಡ ಇನ್ನೇ ಇತರ ಸಮುದಾಯದವರು ಬೇರೆ ಕ್ಯಾಟಗರಿಗೆ ಹೋಗಲಿಕ್ಕೆ ಅವರು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಅವರು ಬೇರೆ ಕ್ಯಾಟಗರಿಗೆ ಹೋದರೆ ಅವರ ಒಂದು ಪಾಲನ್ನು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಒದಗಿಸಿಕೊಡ್ಬೇಕು. ಸಂವಿಧಾನಬದ್ಧವಾಗಿ ಅದರಿಗೆ ಸರ್ಕಾರಕ್ಕೂ ಕೂಡ ಅದರದೇ ಆದ ನಿಯಮಗಳನ್ನು ಪಾಲಿಸಿ ನಮ್ಮ ಸ ನಮ್ಮ ಸಮಾಜಕ್ಕೆ ನಾ ನ್ಯಾಯಯುತವಾದ ಬೇಡಿಕೆ ಆಗಿರ್ತಕ್ಕಂಥ ಟು ಎ ಮೀಸಲಾತಿಯನ್ನು ಕಲ್ಪಿಸ್ಬೇಕಂತ ಹೇಳಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ.
ಅದು ಎಷ್ಟು ಪರ್ಸೆಂಟ್ ರಿಸರ್ವೇಷನ್?
ಹದಿನೈದು ಪರ್ಸೆಂಟೇಜ್ ನಮಗೆ ಮೀಸಲಾತಿಯನ್ನು ಕಲ್ಪಿಸ್ಬೇಕಂತ ಕೇಳ್ತಾ ಇದ್ದೀವಿ. ಬೇಡಿಕೆ ಇದೆ ನಮ್ಮದು, ಹದಿನೈದು ಪರ್ಸೆಂಟ್ ಕೊಡ್ರಿ ಅಂತೇಳಿ. ಅದು ಎಷ್ಟು ಕೊಡುತ್ತದ ಅಂತ ಅನ್ನೋದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ಯಾಕಂದ್ರೆ ಅವ್ರಿಗೂ ಕೂಡ ಒಂದು ಕಾನೂನಿನ ಚೌಕಟ್ಟದ. ಐವತ್ತು ಪರ್ಸೆಂಟೇಜ್ ಯಾವುದೇ ಮೀಸಲಾತಿ ಮೀರಬಾರ್ದಂತೆ ಸಂವಿಧಾನದ ನಿಯಮ, ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಸಂವಿಧಾನ ನಿಯಮ ಇದ್ದ ಕಾರಣ ನಮ್ಗೆ ಹೆಚ್ಚಿನ ಪಾಲನ್ನು ಕೊಡಿ ಅಂತ ಹೇಳಿ ನಾವು ನಾವು ಬಲಾಢ್ಯ ಸ ಹೆಚ್ಚಿನ ಸ ಜನಸಂಖ್ಯೆಯನ್ನು ಹೊಂದಿರೋದ್ರಿಂದ ನಮ್ಮ ಮಕ್ಕಳು ಅವಕಾಶಗಳಿಂದ ವಂಚಿತರಾಗ್ತಾ ಆಗ್ತಾ ಇದ್ದಾರೆ ಅಂತೇಳಿ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ಸರ್ಕಾರ ನಮ್ಮ ಒಂದು ಬೇಡಿಕೆಯನ್ನು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಈ ಕಾರಣಕ್ಕಾಗಿ ನಾವು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆಯನ್ನು ಸರ್ಕಾರವೇ ಮಾಡಿದೆ ಹೊರತು ನಾವು ಪಂಚಮಸಾಲಿ ಸಮಾಜದವರು ಯಾರು ಈ ಕಾನೂನನ್ನು ಕೈಗೆ ತೆಗೆದುಕೊಳ್ಳತಕ್ಕಂಥ, ಕಲ್ಲು ತೂರಾಟ ಮಾಡ್ತಕ್ಕಂಥ ಅಥವಾ ಮತ್ತೊಂದು ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರತಕ್ಕಂಥ ಕೆಲಸವನ್ನು ನಾವು ಅಂದು ಯಾವತ್ತೂ ಮಾಡುವುದಿಲ್ಲ, ಮುಂದಾದರೂ ಕೂಡ ಮಾಡುವುದಿಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ.
ಸರ್, ನಿನ್ನೆ ಕ- ಹಲವು ಮಾಧ್ಯಮಗಳು ವರದಿ ಆಗಿದೆ ಸರ್, ಕಲ್ಲು ತೂರಾಟ ಆಗಿದ್ದು, ಚಪ್ಪಲಿ ಎಸೆದಿದ್ದು.
ಅದನ್ನ ಸರ್ಕಾರವೇ ದುರ್ಬಳಕೆ ಮಾಡಿಕೊಂಡು ಈಗಾಗಲೇ ಹೇಳಿದೀವಿ, ಸರ್ಕಾರವೇ ಅದಕ್ಕೆ ಕುಮ್ಮಕ್ಕು ಕೊಟ್ಟಿದೆ. ಅದಕ್ಕೆ ಯಾರು ಪಂಚಮಸಾಲಿ ಸಮಾಜ ಬಾಂಧವರು ಅಂತ ಕೆಲಸಕ್ಕೆ ಯಾರು ಕೈ ಹಾಕೋದಿಲ್ಲ. ಯಾಕಂದ್ರೆ ಯಾರು ಕಲ್ಲ ಕಟ್ಟಿಗೆ ಚಪ್ಪಲ ತಗೊಂಡು ಹೋರಾಟಕ್ಕೆ ಹೋಗೋದಿಲ್ಲ. ನಾವು ಶಾಂತ ರೀತಿಯಿಂದ ಕೈ ಖಾಲಿ ಕೈಯಿಂದ ಬರೀ ಕೈಯಿಂದ ಹೋದವ್ರು ನಾವು ಹೋರಾಟಕ್ಕೆ. ನಾವು ಹಂಗೆ ಹೋರಾಟ ಮಾಡ್ಲಿಕ್ಕೆ ಹೋಗಬೇಕಾಗಿತ್ತಂದ್ರೆ ಎಲ್ಲೆಲ್ಲ ನಾವು ಹೋರಾಟವನ್ನ ಕಲ್ಲು ಬಡಿಗೆ ಕಲ್ಲು ತೂರಾಟ ಅಂತ ಯಾವುದೂ ನಮ್ಮ ಸಮಾಜ ಎಂದೂ ಮಾಡಿಲ್ಲ. ಅದು ನಮ್ಮ ಸಮಾಜದ, ಯಾಕಂದ್ರೆ ವೀರರಾಡಿ ಕಿನ್ನೂರು ಕಿತ್ತೂರು ಚೆನ್ನಮ್ಮ ಬಸವಾದಿ ಶರಣರ ಆದರ್ಶ ತತ್ವಗಳನ್ನು ಪಾಲಿಸ್ತಕ್ಕಂಥ ನಮ್ಮ ಸಮಾಜ ಎಂದೂ ಕೂಡ ಇಂಥ ಹೋರಾಟವನ್ನು ಮಾಡುವುದಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಸರ್ಕಾರವೇ ಮುಂದೆ ಖುದ್ದಾಗಿ ನಿಂತು ಪೊಲೀಸರನ್ನು ದುರ್ಬಳಕೆ ಮಾಡಿ ಅಂತ ಒಂದು ಕ ಹೋರಾಟವನ್ನ ಕಲ್ಲು ತೂರಾಟವನ್ನು ಮಾಡಲಿಕ್ಕೆ ಸರ್ಕಾರವೇ ಪ್ರಚೋದನೆ ಕೊಟ್ಟಿದೆ ಅಂತ ಹೇಳಿ ಈಗಾಗಲೇ ಒಂದು ಜನರ ಹೇಳಿಕೆಯಾಗಿದೆ. ಜೊತೆಗೆ ಅದನ್ನ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ತನಿಖೆಯನ್ನು ಮಾಡಿ ಆ ದುಷ್ಕೃತ್ಯವನ್ನು ಯಾರು ಎಸಗಿದಾರೋ, ನಮ್ಮ ಸಮಾಜಕ್ಕೆ ಯಾರು ಕಪ್ಪು ಚುಕ್ಕಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದಾರೋ ಅವರಿಗೆ ಉಗ್ರವಾಗಿ ಖಂಡಿಸಿ ಅವರನ್ನ ಶಾಸನಗಳ ಮೂಲಕ ಉಗ್ರ ಶಿಕ್ಷೆಯನ್ನು ಒಳಪಡಿಸಬೇಕಂತೇಳಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ.
ಇಲ್ರಿ, ಈಗ ವಿಧಾನಸೌಧ ಮುತ್ತಿಗೆ ವಿಚಾರವಾಗಿ ಆಗ್ಲಿ
ಸರ್, ಬ್ಯಾರಿಕೆ ಬ್ಯಾರೆ ಆ ಹೋರಾಟಗಾರರನ್ನ ಹೋರಾಟಕ್ಕೆ ಬರೋರನ್ನ ಮೊದಲು ಎಷ್ಟು ಜನ ಬರ್ತೀರಿ, ಯಾವಾಗ ಬರ್ತೀರಿ, ಎಲ್ಲಿ ಬರ್ತೀರಿ, ಹೆಂಗೆ ಬರ್ತೀರಿ ಅಂತ ಹೇಳಿ ಮಾಹಿತಿಯನ್ನು ತಗೊಳ್ಕೊ ಮುಂಜಾನೆ ಸಾಯಂಕಾಲ ತನಕ ಮಾಹಿತಿ ತಗೊಳ್ದು, ಹೋರಾಟಗಾರ ವಾಹನಗಳನ್ನು ಹತ್ತಿದ ಮ್ಯಾಗ ಎಷ್ಟು ಜನ, ಯಾವ ವಾಹನ ಎಲ್ಲೆಲ್ಲಿ ಅಂತ ಹೇಳಿ ಅಲ್ಲೆಲ್ಲೇ ರಸ್ತೆಯಲ್ಲಿ ತಡೆದು ಜಪ್ತಿ ಮಾಡೋದು, ತಪಾಸಣೆ ಮಾಡೋದು. ಆಮೇಲೆ ರಾ ಮಾರ್ಗದಲ್ಲಿ ಮಧ್ಯದಲ್ಲಿ ಬ್ಯಾರಿಕೇಡ್ ಹಾಕಿದವ್ರು ಯಾರ್ರಿ?
ಅಲ್ಲ, ಈಗ ಅವರೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ.
ಮಾರ್ಗ ಮಧ್ಯದಲ್ಲಿ ಮಾ ಬ್ಯಾರಿಕೇಡ್ ಹಾಕಿದವ್ರು ಯಾರು?